ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು Naveen Kumar D M, clinical psychologist ಹಾಗೂ ಬಸವ ಆಕ್ಯು ಅಕಾಡೆಮಿ ವತಿಯಿಂದ ಮೈಸೂರಿನ ಅಗ್ರಹಾರದಲ್ಲಿ ಹೀಲರಾಗಿ ಕಾರ್ಯನಿರ್ವಹಿಸುತ್ತಿದ್ದೇನೆ. ನಮ್ಮ ಬಸವ ಆಕ್ಯು ಅಕಾಡೆಮಿಯ ವತಿಯಿಂದ ಇದೇ ಭಾನುವಾರ ಏಳನೇ ತಾರೀಕು ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿದೆ. ಸ್ಥಳ ಬಂದು ಜಯನಗರ ಹೊಸ ಕೋರ್ಟ್ ಎದುರುಗಡೆ ಇರುವಂತಹ ನೇಗಿಲಯೋಗಿ ಸಮಾಜ ಸೇವಾ ಟ್ರಸ್ಟ್ ಬಿಲ್ಡಿಂಗ್ನಲ್ಲಿ ನಡೀತದೆ. ಈ ಒಂದು ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಶಿಬಿರದಲ್ಲಿ ನನ್ನ ಗುರುಗಳಾದಂತಹ ಬಸವರಾಜ್ ಸರ್ ಅವರು ಮೊಟ್ಟ ಮೊದಲ ಬಾರಿಗೆ ಮೈಸೂರಿಗೆ ಬರ್ತಿದ್ದಾರೆ. ಅದೊಂದು ದೊಡ್ಡ ಖುಷಿಯ ವಿಚಾರ. ಅವರ ಜೊತೆಗೆ ನನ್ನ ಗುರುಗಳು ಬರೆದಿರುವಂತಹ ಬಣ್ಣಗಳ ಚಿಕಿತ್ಸೆಯ ಬುಕ್ಸ್ ಹಾಗೂ ನನ್ನ ಗುರುಗಳು ರಿಸರ್ಚ್ ಮಾಡಿರುವಂತಹ ನಾಡಿಸುರ ಎರಡೂ ಲಭ್ಯವಿರ್ತದೆ. ಯಾರಿಗೆಲ್ಲ ಬಣ್ಣಗಳ ಚಿಕಿತ್ಸೆ ಬುಕ್ ತಗೋಬೇಕು ಅಂದ್ಕೊಂಡಿದ್ರೆ ಅದರೆಲ್ಲ ಬಂದು ನೇರವಾಗಿ ಇಲ್ಲೇ ತೆಗೆದುಕೊಳ್ಬೋದು. ಹಾಗೆ ನಾಡಿಸುರವನ್ನು ಸಹ ಅದ್ರ ಬಗ್ಗೆ ಮಾಹಿತಿ ಪಡೆದು ಅದನ್ನು ಬುಕ್ ಮಾಡಿದರೆ ಒಂದೇ ವಾರದಲ್ಲಿ ನಿಮ್ಮ ಮನೆ ಬಾಗಿಲು ನಾಡಿಸುರ ಬರ್ತದೆ. ಅದರ ಜೊತೆಯಲ್ಲಿ ಈ ಒಂದು ಉಚಿತ ತಪಾಸಣೆ ಶಿಬಿರಕ್ಕೆ ಬಂದ ಮೇಲೆ ನಾನು ಸಹ ಈ ಕೋರ್ಸ್ಗೆ ಜಾಯ್ನ್ ಆಗಬೇಕು ಅಂತ ಏನಾದ್ರು ಇಚ್ಛೆ ಇಚ್ಛೆ ಪಟ್ಟಲ್ಲಿ ನನ್ನ ಮುಂದಿನ ದಿನಗಳಲ್ಲಿ ಆರಿಕ್ಯುಲರ್ ಕ್ಲಾಸಸ್ ನಡೀತದೆ. ಜೊತೆಗೆ ಟ್ರೆಡಿಷನಲ್ Energy medicine ಕೋರ್ಸ್ ಸಹ ಸ್ಟಾರ್ಟ್ ಆಗ್ತಾ ಇದೆ. ಅದಕ್ಕೆ ನೀವು ಅದ್ರ ಬಗ್ಗೆ ಮಾಹಿತಿ ಪಡೆದು ಅದಕ್ಕೂ ಸಹ ಆ ಕೋರ್ಸ್ಗೂ ಸಹ ನೀವು ಜಾಯ್ನ್ ಆಗ್ಬೋದು. ಇದರಿಂದ ನಿಮ್ಮ ಮನೆಯನ್ನು ಪರಿಪೂರ್ಣವಾಗಿ ಮೆಡಿಸಿನ್ ಫ್ರೀಯಾಗಿ ಮಾಡ್ಕೋಬಹುದು. ನಿಮ್ಮ ಕುಟುಂಬ ಸದಸ್ಯರುಗಳಲ್ಲಿರುವಂಥ ಅನಾರೋಗ್ಯವನ್ನು ಪರಿಪೂರ್ಣವಾಗಿ ಮುಕ್ತಗೊಳಿಸಿ ಆರೋಗ್ಯವಂತರಾಗಿ ಮೆಡಿಸಿನ್ ಫ್ರೀಯಾಗಿ ಮಾಡಿಕೊಳ್ಳುವಂಥ ಸದುಪಯೋಗ ಸದುಪಯೋಗ ಪಡ್ಕೊಳ್ಳುವಂತಹ ಒಂದು ಸಮಯ ಬಂದಿದೆ. ಅದನ್ನು ಸದುಪಯೋಗ ಪಡ್ಕೊಳ್ಳಿ ಅಂತ ಹೇಳ್ತಾ ಪ್ರತಿಯೊಬ್ಬರು ಇದೇ ಭಾನುವಾರ ಏಳನೇ ತಾರೀಕು ಬೆಳಿಗ್ಗೆ ಒಂಬತ್ತುವರೆಯಿಂದ ನಾಲ್ಕು ಗಂಟೆವರೆಗೂ ನಡೆಯುವಂಥ ಉಚಿತ ತಪಾಸಣಾ ಶಿಬಿರದಲ್ಲಿ ಭಾಗವಹಿಸಿ ನಿಮ್ಮ ಅನಾರೋಗ್ಯದಿಂದ ಮುಕ್ತರಾಗಿ ಆರೋಗ್ಯವಂತರಾಗಿ ಅಂತ ಕೇಳ್ಕೊಳ್ತಾ ತಾವೆಲ್ಲರೂ ಬಂದು ಭಾಗವಹಿಸಿ ನಿಮ್ಮ ಕುಟುಂಬ ಸಮೇತರಾಗಿ ಬನ್ನಿ. ನಡೆಯುವಂಥ ಸ್ಥಳ ಬಂದು ಜಯನಗರ ಹೊಸ ಕೋರ್ಟ್ ಎದುರುಗಡೆ ಇರುವಂತಹ ನೇಗಿಲಯೋಗಿ ಸಮಾಜ ಸೇವಾ ಟ್ರಸ್ಟ್ ಬಿಲ್ಡಿಂಗ್ನಲ್ಲಿ ನಡೀತದೆ. ದಯಮಾಡಿ ಎಲ್ಲ ಬಂದು ಭಾಗವಹಿಸಿ ಅಂತ ಕೇಳ್ಕೊಳ್ತಾ.